karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ರೈಲ್ವೆ ಸ್ಟೇಷನ್ನಿಂದ ಕೆಳಭಾಗದಲ್ಲಿ ಸುಮಾರು ಒಂದು 90,000ಕ್ಕೂ ಹೆಚ್ಚು ಜನಸಂಖ್ಯೆ ವಾಸ ಮಾಡ್ತಾರೆ. ಅಲ್ಲಿ ನಮಗೆ ಸಂಪರ್ಕ ರಸ್ತೆ ಹುಣಸನಹಳ್ಳಿ ಮೇನ್ ರೋಡುಗೆ ಸಂಪರ್ಕವಾಗಿ ಮುಂಚೆ ಗೇಟ್ ಓಪನ್ ಮಾಡಿದ್ರು, ಈಗ ಗೇಟ್ ಬಂದ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಓಡಾಡೋಕ್ಕಾಗೋದಿಲ್ಲ. ಹಾಗಾಗಿ ಅಲ್ಲೊಂದು ಬ್ರಿಡ್ಜು ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಬ್ರಿಡ್ಜ್ ಮಾಡ್ಬೇಕು, ಅಂಡರ್ ಪಾಸ್ ಆಗಲಿ ಓವರ್ ಬ್ರಿಡ್ಜ್ ಆಗಲಿ ಮಾಡಬೇಕು ಅನ್ನೋದು ಒಂದು ನೆನೆಗುದಿಗೆ ಬಿದ್ದಿದೆ. ಅದನ್ನ ಇವತ್ತು ನಮ್ಮ ಕೇಂದ್ರ ರೈಲ್ವೆ ಮಂತ್ರಿಗಳು ವಿಸಿಟ್ ಮಾಡಿದ್ರು, MP ಅವ್ರು ಬಂದಿದ್ರು, MLA ಅವ್ರು ಬಂದಿದ್ರು. ಹಂಗಾಗಿ ಅವರ ಜೊತೆಯಲ್ಲಿ ನಾನು ಅದ್ರ ಗಮನ ಸೆಳೆದೆ. ಈ ಭಾಗದಲ್ಲಿ ಜನಕ್ಕೆ ಬಹಳ ತೊಂದರೆ ಇದೆ, ಇದೊಂದು ಬ್ರಿಡ್ಜ್ನ ತಾವು ಏನಾದ್ರು ಮಾಡಿ, ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ, ಸಾವಿರಾರು ಜನಕ್ಕೆ ತೊಂದರೆ ಆಗ್ತಾ ಇದೆ, ಏನಾದ್ರು ಮಾಡಿ ಇದನ್ನ ಮಾಡಿಸ್ಕೊಡಿ ಅಂತ ಹೇಳಿ ಹೇಳ್ತಾ ಇದ್ವಿ. ಹಾಗಾಗಿ ಅಲ್ಲಿ ಅವ್ರ ಗಮನ ಸೆಳೆದ್ವಿ. ಅಲ್ಲಿ ಸ್ವಲ್ಪ ಅಕ್ವಿಷನ್ ಏನೋ ಸ್ವಲ್ಪ ಸಮಸ್ಯೆ ಇದೆ, ಒಂದಷ್ಟು ಮನೆಗಳು. ಅದಕ್ಕೆ ಅವರು ಸಂಬಂಧಪಟ್ಟ ಆಫೀಸರ್ಸ್ಗೆ ಡೈರೆಕ್ಷನ್ ಕೊಟ್ಟರು. ಅದು ಒಂದು ತಿಂಗಳಲ್ಲಿ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡು ಬನ್ನಿ, ಏನಾದ್ರು ಮಾಡಿ ಮಾಡ್ಸೋಣ ಅಂತೇಳಿ. ನಾವು ಭಾಳ ವರ್ಷಗಳಿಂದ ಇದು ನೆನೆಗುದಿಗೆ ಬಿದ್ದಿದೆ, ಈಗಾದರೂ ಏನಾದ್ರು ಮಾಡಿ ಅದೊಂದು ಸಾಲ್ವ್ ಮಾಡಿಕೊಡಿ ಅಂತ ಕೇಳಿದ್ವಿ. ಇವತ್ತು ಏನಾಯ್ತು ಅಲ್ಲಿ ಅವರು, ನಾವು ಅವ್ರ ಕಾಂಪನ್ಸೇಷನ್ ವಿಚಾರ ಮಾತಾಡುವಾಗ ಅವರು ಸ್ಥಳೀಯರು ಸ್ವಲ್ಪ ಇದು ಮಾತಾಡ್ತಾ ಇದ್ರು. ನಾನು ಸ್ವಲ್ಪ ಅವ್ರಿಗೆ ಸ್ಥಳೀಯರಿಗೆ ಹೇಳ್ತಾ ಇದ್ದೆ, ಆಯ್ತು ರಸ್ತೆ ಮೂಲಭೂತ ಸೌಕರ್ಯ ಮಾಡುವಾಗ ನಾವು ಮಾಡ್ಕೊಡೋಣ ಬಿಡಿ, ಅವ್ರ ಗಮನಕ್ಕೆ ತಂದಿದ್ದೀವಲ್ಲ ಮಾಡೋಣ, ಆಮೇಲೆ ಸ್ಥಳೀಯ ಸಮಸ್ಯೆಗಳೇನಿದ್ರು ಬಗೆಹರಿಸೋಣ ಅಂತ ಹೇಳ್ತಾ ಇದ್ವಿ. ಆಗ ಶಾಸಕರು ಏನೋ ಹೇಳಿದ್ರು ಅಂದಾಗ ಸ್ವಲ್ಪ ಏರ್ಧ್ವನಿನಲ್ಲಿ ಮಾತಾಡ್ದೆ. ಅದೇ ಹೇಳ್ದ್ನಲ್ಲ, ನಾನು BP ಮಾತ್ರೆ ತಗೊಂತೀನಿ, ಅದು ಇವತ್ತು ಮರ್ತ್ಬಿಟ್ಟಿದ್ದೆ ತಗೊಳ್ಳೋದು, ಹಿಂಗಾಗಿ ಸ್ವಲ್ಪ ಧ್ವನಿ ಜೋರಾಗಿ ಹೇಳ್ದ್ವಿ. ಮಾಮೂಲಿ ಮಾತಾಡ್ತಾ ಇರ್ತೀವಿ, ಅದು ಸ್ವಲ್ಪ ಧ್ವನಿ ಜೋರಾಗಿ ಮಾತಾಡ್ತೀವಿ.
ಅಂದ್ರೆ ಒಂದೇ ಪಕ್ಷದವ್ರು ಇಬ್ರು ಸರ್ ಈ ತರ ಮಾತಾಡಿದ್ರು ಸಾಕಷ್ಟು ಗೊಂದಲ, ಜೊತೆಗೆ ಕಾರ್ಯಕರ್ತರು ಕೂಡ ಇದು ಕೋಲ್ಡ್ ವಾರ್ ಇದೆಯಾ, ಎರಡೆರಡು ಬಣ ಇದೆಯಾ ಅನ್ನೋ ಒಂದಷ್ಟು ಚರ್ಚೆಗಳು.
ಖಂಡಿತ ಇಲ್ಲ. ನಾವು ಈಗ ಮೊನ್ನೆ ನೀವು ನೋಡಿದ್ರಲ್ಲ, ಇದು ಯಾವುದು ರಾಜ್ಯೋತ್ಸವದ ವಿಚಾರದಲ್ಲಿ ಈಗ ಅವರೇ ಬಂದು ಎಲ್ಲ ಅಧ್ಯಕ್ಷತೆ ವಹಿಸಿ ಎಲ್ಲ ಮಾಡಿ ಒಂದು ನಾಲ್ಕಾರು ಒಳ್ಳೆ ಪ್ರಶಂಸೆ ಮಾತಾಡಿದ್ರು ನಗರಸಭೆ ಬಗ್ಗೆ. ನಾವು ಕೂಡ ಈಗ ಅವರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಎಲ್ಲ ಹೇಳ್ತಾ ಇದ್ವಿ. ಗೊಂದಲ ಏನೂ ಇಲ್ಲ, ಆ ಥರ ಗೊಂದಲ ಏನಿಲ್ಲ. ಅದು ಆಕಸ್ಮಿಕ ಒಂದು ಘಟನೆ ಅದು. ಅದೇ ನಾನು ಮಾತ್ರೆ ತಗೊಂಡಿಲ್ಲದ್ರಿಂದ ಸ್ವಲ್ಪ ಆಯ್ತು, ಈಗ ಬಂದು ಮಾತ್ರೆ ತಗೊಂಡು ಈಗ ಸ್ವಲ್ಪ ಸಮಾಧಾನ. ಬಟ್ ನಮ್ಮ ಮನ್ಸಿನಲ್ಲಿ ಆ ಥರ ಏನಿಲ್ಲ, ಅವ್ರ ಮನ್ಸಿನಲ್ಲಿ ಏನಿಲ್ಲ. ಇದೊಂದು ಒಂದು ದುರದೃಷ್ಟಕರ ಘಟನೆ ಅಷ್ಟೇ. ಅದೇನಂದ್ರೆ ನನಗೆ ಸ್ವಲ್ಪ ಮಾತ್ರೆ ನುಂಗಿಲ್ದೇ ಇರೋದ್ರಿಂದ BP ಮಾತ್ರೆ ಸ್ವಲ್ಪ ವಾಯ್ಸು ನನ್ಗೆ ಸ್ವಲ್ಪ BP rice ಆಗಿ ಸ್ವಲ್ಪ ಜೋರಾಗಿ ಮಾತಾಡ್ತೀನಿ, ಹಂಗಾಗಿ ಅದು ಸ್ವಲ್ಪ ಜೋರಾಗಿ ಮಾತಾಡಿಬಿಟ್ರು.
ಕೈ ಕೈ ಮಿಲಾಯಿಸುವಂತದ್ದೇನೆ.
ಖಂಡಿತ ಇಲ್ಲ.